ಯಾ ನಮಗೆ ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ರಜತ್ ಅವರು ಈಗ ಇಷ್ಟು ದಿನ ಈಗ ನೈಂಟಿ ಡೇಸ್ ನೀವೇನೆಲ್ಲ ಆಟ ಆಡ್ಕೊಂಡು ಬಂದಿರ್ತಾರೆ, ನಿಮ್ಗೆ ಒಂಥರ ಆಟದಲ್ಲಿ ಒಂದು ಫ್ಯಾನ್ ಬೇಸ್ ಕ್ರಿಯೇಟ್ ಆಗಿರುತ್ತೆ.
ಹ್ಮ್. ಹ್ಮ್.
ಈಗ ಇನ್ನು ಹೊಸಬ್ರು ಯಾರೋ ಬಂದಿದ್ದಾರೆ ಅಂದ ತಕ್ಷಣ ಎದುರಾಳಿ ಅನ್ನೋದು ಅದು ಬಂದ್ಬಿಡುತ್ತೆ.
ಹ್ಮ್. ಹ್ಮ್.
ಸೊ ಅವ್ರು ಇವಾಗ ಮಾತಾಡ್ಬೇಕಾದ್ರೆ ಕೆಲವೊಂದು ಮಾತು ಹೇಗಿರುತ್ತೆ ಅಂದರೆ ಅದು ಕಂಟ್ರೋಲಲ್ಲೇ ಇರಲ್ಲ ಕೆಲವೊಂದು ಮಾತುಗಳು, ಅದು ಎಷ್ಟು ಎಷ್ಟೋ ಜನಕ್ಕೆ ಅಲ್ಲಿ ಬೇಜಾರಾಗಿದ್ದು ಇದೆ.
ಹ್ಮ್. ಹೌದು. ಹ್ಮ್.
ಸೊ ಅವ್ರ ಮಾತು ನೋಡಿದಾಗ, ಅವರ ಆಟ ನೋಡಿದಾಗ ಏನು ಅನಿಸುತ್ತೆ ನಿಮಗೆ?
ಸೊ ರಜತ್ ಅವರು ಫಸ್ಟು ಫಸ್ಟ್ ವೀಕ್ ಯಾವಾಗ ಬಂದರು ಆವಾಗ ಒಂದು ಟಾಸ್ಕ್ ಆಗುತ್ತೆ, ಬಾಲ್ ಟಾಸ್ಕು, ನೆಟ್ ಒಳಗಡೆ ಹೋಗಿ ಬಾಲ್ ಕಲೆಕ್ಟ್ ಮಾಡಿ ಬರೋದು. ಸೊ ಆ ಟಾಸ್ಕಲ್ಲಿ ಏನಾಗುತ್ತೆ, ಗೋಲ್ಡ್ ಸುರೇಶ್ ಅವ್ರಿಗೆ ಅವರು ಅನ್ಬಾರ್ದು ಅಂತೆಲ್ಲ ಅಂದ್ಬಿಟ್ಟಿರ್ತಾರೆ. ಆ್ಯಂಡ್ ಸ್ವಲ್ಪ ಮಾತು ಮಾತು ಆಡಬಾರ್ದಾಗಿರುವಂಥ ವರ್ಡ್ಸ್ ಬಂದ್ಬಿಡುತ್ತೆ ಅವ್ರ ಬಾಯಿಂದ. ಅವು ಅವ್ರ ವಿರುದ್ಧ ಎಲ್ಲ ಇಡೀ ಮನೆ ಅವ್ರಿಗೆ ಕಳಪೆ ಕೊಡುತ್ತೆ ಆ ವಾರ. ಆ್ಯಂಡ್ ಗೋಲ್ಡ್ ಸುರೇಶ್ ಅವ್ರಿಗೆ ತುಂಬ ಬೇಜಾರಾಗುತ್ತೆ ಆ ವಿಷಯದ ಬಗ್ಗೆ. ಕಳಪೆ ಕೊಡ್ತೀವಿ, ಆ ಕಳಪೆನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೂ ಅವರು ರೆಡಿ ಇರಲ್ಲ. ಬಟ್ ಏನಂದರೆ ನಾವೆಲ್ಲ ಹೇಳಿ ಹೇಳಿ ಅದನ್ನು ತಿದ್ಕೊಳ್ತಾರೆ. ಕೆಲವೊಂದು ಮಾತುಗಳು ಅವ್ರ ಕಂಟ್ರೋಲಲ್ಲಿ ಇದೆ ಇವಾಗ, ಹೇಳ್ಬಾರ್ದನ್ನ ಹೇಳಲ್ಲ ಅವರು. ಬಟ್ ಏನಂದರೆ ತುಂಬ ಸ್ಟ್ರಾಂಗ್ ಸ್ಟೇಟ್ಮೆಂಟ್ಸ್ ಪಾಸ್ ಮಾಡ್ತಾರೆ. ಅಂದರೆ ಪರ್ಸ್ನಲ್ ಅಟ್ಯಾಕ್ ಅಂತ ನಾನು ಹೇಳಕ್ಕೆ ಹೋಗಲ್ಲ, ಬಟ್ ಆ ವ್ಯಕ್ತಿ ಬಗ್ಗೆ ಅವರು ಯಾರು ರಾಂಗ್ ಆಗಿ ಕಾಣಿಸ್ತಾರೋ ಆ ವ್ಯಕ್ತಿ ಬಗ್ಗೆ ತುಂಬ ಸ್ಟ್ರಾಂಗ್ ಸ್ಟೇಟ್ಮೆಂಟ್ಸ್ ಪಾಸ್ ಮಾಡ್ತಾರೆ. I think ಅದು ಅವರ ವ್ಯಕ್ತಿತ್ವ, ಇದು ವ್ಯಕ್ತಿತ್ವಗಳ ಆಟ ಆಗಿರೋದ್ರಿಂದ ಅದು ರಜತ್ ಅವರ ವ್ಯಕ್ತಿತ್ವ. ಸೊ ಅದ್ರ ಬಗ್ಗೆ ನಾವು ಏನೂ ಹೇಳೋಂಗಿಲ್ಲ. ಆಸ್ ಲಾಂಗ್ ಆಸ್ ವರ್ಡ್ಸ್ ಕಂಟ್ರೋಲಲ್ಲಿರುತ್ತೆ, I think he's playing very well.
Yeah, Shobha Shetty ಅವ್ರ ಆಟ ನೋಡಿದಾಗ ಏನು ಏನು ಅನಿಸುತ್ತೆ ನಿಮಗೆ? ಯಾಕಂದರೆ ತುಂಬ ಸ್ಟ್ರಾಂಗ್ ಪ್ಲೇಯರ್ ಕೂಡ ಅವರು, ತೆಲುಗು ಬಿಗ್ ಬಾಸಲ್ಲಿ ಅದನ್ನ ಪ್ರೂವ್ ಕೂಡ ಮಾಡಿದ್ದಾರೆ. ಬಟ್ ಇಲ್ಲಿ ಕನ್ನಡಕ್ಕೆ ಬಂದಾಗ ಅವ್ರ ಮೇಲೆ ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು, ಇಲ್ಲೇನೋ ಒಂದು ಮಾಡ್ತಾರೆ ಅವರು ಅಂತ. ಬಟ್ ಅವ್ರು ಎಲಿಮಿನೇಟ್ ಆದಾಗ ಎಲ್ಲರಿಗೂ ಶ್ ಅಂದರೆ ಅವರಾಗೆ ಅದನ್ನು ತೊಗೊಂಡು ಡಿಸಿಷನ್ ಕೂಡ ಆಗಿತ್ತು. ಸೊ ಅವ್ರ ಬಗ್ಗೆ.
ಸೊ ಶೋಭಾ ಶೆಟ್ಟಿ ಅವರು ತುಂಬ ಚೆನ್ನಾಗೇ ಆಡ್ತಾ ಇದ್ರು. ಅವ್ರು ಬಂದಾಗ ಒಂದು ಫುಲ್ ಎನರ್ಜಿ, ಒಂದು ಬ್ಯಾಂಗಲ್ಲಿ ಬಂದರು ಅಂತ ಅನ್ನಿಸ್ತು. ನನಗೆ ತುಂಬ ಖುಷಿ ಆಯಿತು. Because ಅವರು ಮಂಜಣ್ಣಂಗೆ ಟಕ್ಕರ್ ಕೊಟ್ಟರು, ಕೆಲವೊಬ್ರಿಗೆ ಅಲ್ಲಿ ಆನ್ the face ಮಾತಾಡಿದ್ದಾರೆ, ನೀವು ಫೇಕ್ ಅಂತ ಆನ್ the face ಹೇಳಿದ್ದಾರೆ ಕೆಲವೊಬ್ರಿಗೆ. ಅದೆಲ್ಲ ನೋಡಿದಾಗ ಓಕೆ ಮಾತಾಡೋರು ಬಂದರು ಗುರು ಅಂತ ನನ್ಗನ್ಸ್ತು ವಿತ್ ಅ ಬ್ಯಾಂಗ್. ಬಟ್ ಅವ್ರ ಹೆಲ್ತ್ ಅವ್ರಿಗೆ ಕೈ ಕೊಡ್ತು ಅಂತ ಹೇಳ್ಬೋದು. ತುಂಬ ವೀಕ್ ಆಗೋಗಿದ್ರು ಆ್ಯಕ್ಚುಲಿ, ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇತ್ತು. ಆ ಕಾರಣ ಅವರು ಅವ್ರಾಗ ಅವರೇ ಡಿಸಿಷನ್ ತೊಗೊಂಡು ಮುಂದೆ ನಾನು ಪ್ರೂವ್ ಮಾಡೋಕ್ಕಾಗಲ್ಲ because of my health ಅಂತ ಅಂದ್ಕೊಂಡು ಅವ್ರಾಗ ಅವರೇ ಒಂದು ಡಿಸಿಷನ್ ತೊಗೊಂಡು ಆಚೆ ಹೋಗ್ತಾರೆ, ಬಿಟ್ಟರೆ ಬೇರೆ ಏನೂ ಇಲ್ಲ ಅನಿಸುತ್ತೆ.